ರೋಟರಿ ಕ್ಲಬ್ ಪದಗ್ರಹಣ. ಜಮಖಂಡಿ ರೋಟರಿ ಕ್ಲಬ್ ಮತ್ತು ಇನ್ನರ್ವಿಲ್ ಕ್ಲಬ್ ಜಮಖಂಡಿ ಪಂಚಮಸಾಲಿ ಸಮುದಾಯ ಭವನದಲ್ಲಿ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಟರಿ ಕ್ಲಬ್ ದಕ್ಷಿಣ ಬೆಳಗಾವಿ ಭಾಗದ ಅವಿನಾಶ್ ಪೋತದಾರ್ ಮತ್ತು ರೂಪಾ ಪೋತದಾರ್ ಹಾಗೂ ಸಹರ್ಷ ಶಹಾ ಅವರ ನೇತೃತ್ವದಲ್ಲಿ ನೂತನವಾಗಿ 2024-25ರ ಅಧ್ಯಕ್ಷರಾಗಿ ನೇಮಿಸಲ್ಪಟ್ಟ ಕಿರಣ್ ಕುಮಾರ್ ದೇಸಾಯಿ ಅವರಿಗೆ 2023-24ರ ಅಧ್ಯಕ್ಷರಾದ ರವೀಂದ್ರ ಗೌಳಿ ಅವರು ತಮ್ಮ ಸ್ಥಾನವನ್ನು ಕಿರಣ್ ದೇಸಾಯಿ ಅವರಿಗೆ ಹಸ್ತಾಂತರಿಸಿದರು. ರವೀಂದ್ರ ಗೌಳಿ ಅವರು ಅಧ್ಯಕ್ಷರಾಗಿದ್ದಾಗ ಶಿಕ್ಷಣ ಇನ್ನಿತರ ಜನಪರ ಕಾರ್ಯಕ್ರಮಗಳಿಗೆ ಒತ್ತು ಕೊಟ್ಟಿದ್ದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕಿರಣ್ ಕುಮಾರ್ ದೇಸಾಯಿ ಅವರು ಮಾತನಾಡಿ, ಬಡತನದಲ್ಲಿರುವ ಯಾವುದೇ ಜಾತಿಯವರಾಗಲಿ ಅವರಿಗೆ ಆರೋಗ್ಯ, ಶಿಕ್ಷಣ, ನೃತ್ಯ ಚಿಕಿತ್ಸೆ, ಕೃತಕ ಕಾಲು ಜೋಡಣೆ, ಡಿಜಿಟಲ್ ಉಪಕರಣ, ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ಕೊಡುವ ಕುರಿತು ಚರ್ಚೆ ಸಹಾಯ ಮಾಡಲಾಗುವುದು. ನಮ್ಮ ಸಂಸ್ಥೆ ಇರುವುದೇ ಎಲ್ಲ ಸಮಾಜದ ಸೇವೆಗಾಗಿ ಮತ್ತು ಮಕ್ಕಳಿಗೆ, ಅನಾಥ ಮಕ್ಕಳಿಗೆ, ವೃದ್ಧಾಶ್ರಮ ಇಲ್ಲದವರಿಗೆ ನಮ್ಮ ರೋಟರಿ ಕ್ಲಬ್ ವತಿಯಿಂದ ಸಹಾಯ ಮಾಡಲಾಗುವುದು. ನಗರದಲ್ಲಿ ಮಹಿಳಾ ಶೌಚಾಲಯದ ಕೊರತೆ ಇರುವುದರಿಂದ ನಮ್ಮ ಸಂಸ್ಥೆಯಿಂದ ಏನಾದರೂ ಪರಿಹಾರ ಸಿಕ್ಕರೆ ಅದಕ್ಕೆ ಆರ್ಥಿಕವಾಗಿ ಹಣ ಕೊಡಿಸಿ ಸಹಾಯ ಮಾಡಲಾಗುವುದು ನಮ್ಮ ಸಂಸ್ಥೆಯ ಧ್ಯೇಯವಾಗಿದೆ. ನೂತನ ಸೆಕ್ರೆಟರಿಯಾಗಿ ಮಲ್ಲಪ್ಪ ಬುಜುರುಕ್ ಅವರು ಪದಗ್ರಹಣ ಮಾಡಿದರು. ಇನ್ನರ್ವಿಲ್ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಆಲಕ ಮಳಗೆ ಹಾಗೂ ಸೆಕ್ರೆಟರಿಯಾಗಿ ಗಿರಿಜಾ ಮೇತ್ರಿ ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಡಾಕ್ಟರ್ ಮಾಳೇಶ್ ಪೂಜಾರಿ, ಆನಂದ ದರಿಗೌಡರ್, ಪ್ರಶಾಂತ ಘತಾದೆ ನಡೆಸಿಕೊಟ್ಟರು. ಅಧಿಕಾರ ಹಸ್ತಾಂತರಿಸಿದ ನಿರೂಪಣೆಯನ್ನ ಶ್ರೀಮತಿ ಅಶ್ವಿನಿ ಪೂಜಾರಿ, ಶ್ರೀಧರ್ ಕಾಕಂಡಿ ಅವರು ನಡೆಸಿಕೊಟ್ಟರು. ಆಶಾದೇವಿ ಗುಡ್ಗುಂಟಿ ಹಾಗೂ ಇನ್ನಿತರ ಗಣ್ಯ ವ್ಯಕ್ತಿಗಳು ಮತ್ತು ರಾಜಕೀಯ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Praveen Kumar, RD news, Jamkhandi.
ಸೆಕ್ರೆಟರಿಗಳಿಗೆ ಧನ್ಯವಾದಗಳು.
ಇಲ್ಲಿಯವರೆಗೆ.